ಇವಾಗ ಎಲ್ಲ ಇವ್ರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಆದ್ರೆ ಇದರಲ್ಲಿ ಫಸ್ಟ್ ಎನ್ರೋಲ್ಮೆಂಟ್ ಆಗುತ್ತೆ. ಇಪ್ಪತ್ತು ರೂಪಾಯಿದು ನಾನೂರ ಮೂವತ್ತಾರು ರೂಪಾಯಿ ಕಟ್ಟಿ ಎನ್ರೋಲ್ಮೆಂಟ್ ಮಾಡ್ಕೋತೀರಿ, ಒಂದು ವರ್ಷ ಆಯಿತು, ಆಮೇಲೆ ಅಕೌಂಟಲ್ಲಿ ದುಡ್ಡೇ ಇರೋದಿಲ್ಲ. ಎಷ್ಟೋ ಕೇಸ್ಗಳು ಒಂದೆರಡು ಕ್ಲೈಮ್ಗೆ ಅಲ್ಲಿ ಬಂದ್ಬಿಡ್ತವೆ ನಮ್ಮ ಹತ್ರ. ಅಲ್ಲಿ ನೋಡಿದ್ರೆ ಎರಡನೇ ವರ್ಷದ್ದು ದುಡ್ಡೇ ಕಟ್ಟಾಗಿರೋದಿಲ್ಲ, ಬ್ಯಾಲೆನ್ಸೇ ಇರೋದಿಲ್ಲ. ನಾವು ಹತ್ತು ಸತಿ ಫೋನ್ ಮಾಡ್ತೀವಿ ನಿಮಗೆ, ಬ್ರಾಂಚಸ್ಗೆ ಹೇಳ್ತೀವಿ ಕಾಂಟ್ಯಾಕ್ಟ್ ಮಾಡಿ, ರಿನ್ಯೂವಲ್ ಆಗದೆ ಇದ್ರೆ ವೇಸ್ಟ್ ಅಮ್ಮ ಅದು. ಅದಕ್ಕೆ ಒಂದ್ಸತಿ ಎನ್ರೋಲ್ಮೆಂಟ್ ಆದಮೇಲೆ ಅಕೌಂಟಲ್ಲಿ ಬ್ಯಾಲೆನ್ಸ್ ಒಂದು ಇಡೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಆಗಾಗ ನೀವು ಪಾಸ್ಬುಕ್ ಎಂಟ್ರಿ ಮಾಡಿಸ್ಕೋತಾ ಇರಿ, ಬ್ಯಾಲೆನ್ಸ್ ಇಲ್ಲ ಬ್ರಾಂಚಿಂದಲೂ ಫೋನ್ಗಳು ಬರ್ತವೆ, ನೀವು ರಿಸೀವ್ ಮಾಡೋದಿಲ್ಲ. ಅವರು ಎಸ್ ಎಂ ಎಸ್ ಬರುತ್ತೆ, ಎಸ್ ಎಂ ಎಸ್ ಕಳಿಸ್ತಾರೆ. ಅದು ಹೋದ ಮೇ ತಿಂಗಳಲ್ಲಿ ದೊಡ್ಡ ಅಭಿಯಾನನೇ ನಡೀತು. ಸುಮಾರು ಸಾವಿರ ಅಕೌಂಟ್ಗಳಲ್ಲಿ, ಸಾವಿರ ಗಟ್ಟಲೆ ಅಕೌಂಟ್ಗಳಲ್ಲಿ ದುಡ್ಡಿಲ್ಲ, ಎನ್ರೋಲ್ ಆಗಿದ್ದಾವೆ, ದುಡ್ಡಿಲ್ಲ. ಆ ದುಡ್ಡು ಇಲ್ಲ ಅಂತ ಹೇಳಿದ್ರೆ ಮತ್ತೆ ನಿಮ್ಗೆ ರಿನ್ಯೂವಲ್ ಆಗೋದಿಲ್ಲ. ಇದು ಫಸ್ಟ್ ಟೈಮ್ ನೀವು ಏನ್ ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಟಿರ್ತೀರೋ ಅದು ವೇಸ್ಟ್, ಮತ್ತೆ ಮುಂದಿನ ವರ್ಷಕ್ಕೆ ಕಂಟಿನ್ಯೂ ಆಗೋದಿಲ್ಲ. ಆ ತರ ಇದೇ ಬ್ರಾಂಚಲ್ಲೇ ಒಂದು ಕ್ಲೈಮ್ ಫೈಲ್ ಆಯಿತು. ಯಾವುದು ಶಿವಣ್ಣ ಯಾವುದೋ ಒಂದು ಹೆಸರು ಮೇಡಮ್ ಕಳಿಸಿದ್ರು. ಅಲ್ಲಿ ನೋಡಿದ್ರೆ ಅದು ಕೃಷ್ಣಪ್ಪ ಅನ್ಸುತ್ತೆ. ಹಾ, ಕೃಷ್ಣಪ್ಪ. ಅದು ಆ ವರ್ಷದಲ್ಲಿ ದುಡ್ಡೇ ಕಟ್ಟಾಗಿಲ್ಲ ಅವ್ರಿಗೆ. ಇಲ್ಲ ಕಟ್ಟಾಗಿತ್ತು ಅಂತ ಹೇಳಿದ್ರೆ, ಬ್ಯಾಲೆನ್ಸ್ ಇದ್ದಿದ್ರೆ ಅವ್ರಿಗೆ ಎರಡು ಲಕ್ಷ ಕ್ಲೈಮ್ ಬರ್ತಿತ್ತು. ಈಗ ಅವರ ಫ್ಯಾಮಿಲಿಗೆ ಅದು ಅಮೌಂಟ್ ಸಿಗ್ಲಿಲ್ಲ. ಸೊ ಹಾಗಾಗಿ ನಾನು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಎನ್ರೋಲ್ಮೆಂಟ್ ಇಂಪಾರ್ಟೆಂಟ್, ಮತ್ತೆ ಪ್ರತಿ ವರ್ಷ ಅಕೌಂಟಲ್ಲಿ ಬ್ಯಾಲೆನ್ಸ್ ಮೇಂಟೈನ್ ಮಾಡಿ. ಮತ್ತೆ ಇನ್ನೊಂದು ಎಲ್ಲ P M J D Y account opening ಬಗ್ಗೆ ಹೇಳಿ ಹೇಳಿರ್ಬೇಕು. ಮತ್ತೆ ಆ P M J D Y ಅಕೌಂಟ್ಗಳಲ್ಲಿ ರೀ ಕೆ ವೈ ಸಿ ಒಂದು ಮಾಡಿಸ್ಬೇಕಪ್ಪ. ಎಲ್ಲ ಅಕೌಂಟ್ಸು ಹತ್ತು ವರ್ಷಕ್ಕೆ ಒಂದ್ಸತಿ. ಈ ಲೋ ರಿಸ್ಕ್ ಅಂತ ಹೇಳಿದ್ರೆ ಆ, ನಮ್ಮ ವಿಲೇಜ್ಗಳಲ್ಲಿ ಯೂಶಲಿ ಲೋ ರಿಸ್ಕ್ ಅಕೌಂಟ್ಸ್ ಇರ್ತವೆ. ಸಾಮಾನ್ಯ ಜನಗಳಿಗೆಲ್ಲ ಲೋ ರಿಸ್ಕ್ ಅಂತಲೇ ಓಪನ್ ಮಾಡ್ತೀವಿ. ಅದು ಪ್ರತಿ ಹತ್ತು ವರ್ಷಕ್ಕೆ ಒಂದ್ಸತಿ ರೀ ಕೆ ವೈ ಸಿ ಆಗಬೇಕು. ರೀ K Y C
Tell if there are accounts uh, opened in last ten years, necessarily they will come to bank branch and do the
ಹಾಂ ಅದೇ ಪ್ರತಿ ಹತ್ತು ವರ್ಷಕ್ಕೊಮ್ಮೆ. Last P M J D Y account ಎಲ್ಲ ಓಪನ್ ಆಗಿದ್ದು ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಅವರು ಈ ಸ್ಕೀಮ್ ತಂದಾಗ ಓಪನ್ ಆಗಿರ್ತವೆ. ಸೊ ಹತ್ತು ವರ್ಷ ವ್ಯಾಲಿಡಿಟಿ ಮುಗೀತು. ಈ ಹತ್ತು ವರ್ಷದಲ್ಲಿ ರೀ ಕೆ ವೈ ಸಿ ಆಗಿಲ್ಲ ಅಂತ ಹೇಳಿದ್ರೆ ಅಕೌಂಟ್ ಎಲ್ಲ ಫ್ರೀಸ್ ಆಗೋಗುತ್ತೆ. ಈ ಅಂತ ಟೈಮಲ್ಲಿ ನೀವು ಬ್ರಾಂಚಿಗೆ ಬಂದು ಒಂದ್ಸತಿ ನಿಮ್ಮ ಆಧಾರ್ ಕಾರ್ಡ್ ಆಗಲಿ, ವೋಟರ್ I D card ಆಗಲಿ ಕೊಟ್ಟು ರೀ ಕೆ ವೈ ಸಿ ಮಾಡಿಸಿ, ಅದು ಅಕೌಂಟ್ ಆಕ್ಟಿವ್ ಆಗಿರುತ್ತೆ. ಮತ್ತೆ ಇನ್ನೊಂದು ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಈ ಇದ್ರದ್ದು ನಾಮಿನೇಷನ್ ನಾಮಿನೇಷನ್ ಒಂದು ಮಾಡಿಸಿ ದಯವಿಟ್ಟು. ನಿಮ್ಮ ಅಕೌಂಟ್ಗಳಲ್ಲಿ ನಿಮ್ಮ ಹತ್ರ ಬ್ಯಾಂಕ್ ಬಂದು ಕೇಳಿ, ನಿಮ್ಮ ಅಕೌಂಟಲ್ಲಿ ನಾಮಿನಿ ಆಗಿದೆಯಾ ಇಲ್ಲ ಅಂತ ಹೇಳ್ಬಿಟ್ಟು. ನಾಮಿನಿ ಆಗಿಲ್ಲ ಅಂತ ಹೇಳಿದ್ರೆ, ಅಕಸ್ಮಾತ್ ಅವಘಡ ಏನಾದ್ರು ಆಗಿ ಏನಾದ್ರು ಆಯ್ತು ಅಂತ ಹೇಳಿದ್ರೆ ನಿಮ್ಮ ಹಣ ಯಾರಿಗೆ ಕೊಡ್ಬೇಕು ಅನ್ನೋದೇ ನಮ್ಗೆ ದೊಡ್ಡ ಕಷ್ಟ ಆಗುತ್ತೆ. ನೀವು ಬರ್ತೀರಿ, ನಾಮಿನಿ ಇರೋದಿಲ್ಲ. ನಾವ್ ಹೇಳ್ತೀವಿ ಅದು ವಂಶವೃಕ್ಷ ಮಾಡಿಸ್ಕೊಂಬನ್ನಿ, ಅಲ್ಲಿಂದ ಕೋರ್ಟ್ ಕಡೆಯಿಂದ ಒಂದು ಲೆಟರ್ ತಗೊಂಬನ್ನಿ, ತಾಲೂಕ್ ಪಂಚಾಯತಿಯಿಂದ ತನ್ನಿ, ಗ್ರಾಮ ಪಂಚಾಯತಿಯಿಂದ ತಗೊಂಬನ್ನಿ ಅಂತ ಹೇಳ್ಬಿಟ್ಟು. ನಿಮಗೂ ಓಡಾಟ ಕಷ್ಟ, ನಮಗೂ ಅದೆಲ್ಲ ಎಷ್ಟೊಂದು ಪೇಪರ್ಗಳು ತಗೋಬೇಕು. ಮತ್ತು ಸರಿಯಾದ ಮನುಷ್ಯರಿಗೆ ಸರಿಯ ಸರಿಯಾದ ನಾಮಿನಿಗೆ ನಾವು ದುಡ್ಡು ಕೊಟ್ಟಿದೀವ ಅಂತ ಹೇಳ್ಬಿಟ್ಟು ನಮಗೂ ಟೆನ್ಷನ್ ಇರುತ್ತೆ. ನಾಳೆ ಇನ್ನೊಬ್ರು ಯಾರಾದ್ರೂ ಬಂದ್ರೆ ಅದು ನಮ್ ದುಡ್ಡು ಅವ್ರಿಗೆ ಹೆಂಗ್ ಕೊಟ್ರೆ ಅಂತ ಹೇಳಿದ್ರೆ ಅದೆಲ್ಲ ತೊಂದರೆ. ಅದ್ರ ಬದಲಾಗಿ ನೀವು ನಾಮಿನಿ ಒಂದು ಅಕೌಂಟ್ ಓಪನ್ ಮಾಡಿದಾಗ ಸರಿಯಾಗಿ ಹಾಕ್ಸಿ. ಇಲ್ಲ ಹಾಕಿಲ್ಲ ಅಂತ ಹೇಳಿದ್ರೆ ಒಂದ್ಸತಿ ಬಂದು ನೋಡ್ಕೊಂಡು ಅಕೌಂಟ್ ಅಲ್ಲಿ ಚೆಕ್ ಮಾಡಿಸಿ, ಬ್ಯಾಂಕಿಗೆ ಬಂದು ಅಕೌಂಟ್ ಅಲ್ಲಿ ಚೆಕ್ ಮಾಡಿಸಿ ನಾಮಿನಿ ಫೀಡ್ ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು.
ಸೊ ಇದು ಮೇನ್ ಇಂಪಾರ್ಟೆಂಟ್. ಒಂದು P M J D Y accounts opening, insurance, A P Y, re K Y C ಮತ್ತೆ ನಾಮಿನೇಷನ್. ಈ ಐದಕ್ಕೋಸ್ಕರನೇ ನಾವು ಇದು ಸ್ಯಾಚುರೇಷನ್ ಕ್ಯಾಂಪೇನ್. ಸ್ಯಾಚುರೇಷನ್ ಅಂದ್ರೆ ಎಲ್ರಿಗೂ ಸಿಕ್ಕಿದೆಯಾ, ತುಂಬ ಹೋಗಿರೋದು, ಎಲ್ರಿಗೂ ತುಂಬಿದ್ಯಾ ಇದೆಲ್ಲ ಸ್ಕೀಮ್ಸ್, ಎಲ್ರಿಗೂ ಸೇರಿದ್ಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ, ಎಲ್ಲ ಮಾಡಿಸೋದಕ್ಕಿದು. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಇವತ್ತು ಸುಕನ್ಯಾ ಸಮೃದ್ಧಿ ಅಕೌಂಟ್ ಒಂದು ಕ್ಯಾಂಪೇನ್ ಪ್ರತಿ ನಮ್ಮ ಬ್ಯಾಂಕಲ್ಲಿ ಪ್ರತಿ ಗುರುವಾರ ಸುಕನ್ಯಾ ಸಮೃದ್ಧಿ ಅಕೌಂಟ್ ಒಂದು ಕ್ಯಾಂಪೇನ್ ನಡೆಯುತ್ತೆ. ಸೊ ಅದರಲ್ಲಿ ಯಾರಿಗೆಲ್ಲ ಹೆಣ್ಮಕ್ಳು ಒಂದರಿಂದ ಹತ್ತು ವರ್ಷ ಮಕ್ಳು ಯಾರಿದಾರೋ ಅವ್ರಿಗೆಲ್ಲ ಸು ಮಾಡ್ಸಿದಿರಮ್ಮ ನೀವೆಲ್ಲಾನು? ಸು ಸುಕನ್ಯಾ ಸಮೃದ್ಧಿ ಅಕೌಂಟ್ ಇದಾವಮ್ಮ ನಿಮ್ಮ ಮಕ್ಕಳಿಗೆ?
ಸರ್.
ಸುಕನ್ಯಾ ಸಮೃದ್ಧಿ ಅಕೌಂಟ್ ಮಾಡ್ಸಿದ್ದೀರಾ?
ಜಸ್ಟ್ ಈಗ ತಾನೇ ಒಂದು ಮಾಡಿ.
ಮಾಡ್ಸಿದ್ರಮ್ಮ? ಸೊ ಅದು ಒಳ್ಳೇದು. ಈಗ ನೀವು ವರ್ಷಕ್ಕೆ ಐವತ್ತು ಸಾವಿರ ಕಟ್ ಹಾ
ವರ್ಷ ಹತ್ತು ವರ್ಷದಲ್ಲಿ ಈಗ ಇದೆ. ಅದು ಆಗಲ್ವಾ ಸರ್ ಅದು?
ಹತ್ತು ವರ್ಷ ಆಗುತ್ತೆ.
ಹತ್ತು ವರ್ಷ ಹತ್ತು ವರ್ಷ ಆಗುತ್ತೆ, ಮೇಲ್ಪಟ್ಟವಾಗ ಆಗೋದಿಲ್ಲ, ಹತ್ತು ವರ್ಷ ಒಳಗಡೆ ಇರಬೇಕು.
ಹತ್ತು ವರ್ಷ ಮೇಲ್ಪಟ್ಟವ್ರಿಗೆ ಆಗಲ್ಲ. ಹುಟ್ಟಿರೋ ಮಗುವಿಂದ ಹತ್ತು ವರ್ಷ ಒಳಗಡೆ ಅವ್ರಿಗೆ ಎಲ್ರಿಗೂ ಆಗುತ್ತೆ.
ನೀವು ವರ್ಷಕ್ಕೆ ಐವತ್ತು ಸಾವಿರ ಕಟ್ಕೊಂಡೋದ್ರೆ ಹದಿನೈದು ವರ್ಷ ಅಮೌಂಟ್ ಕಟ್ಟಬೇಕು, ಏಳುವರೆ ಲಕ್ಷ ಆಗುತ್ತೆ. ಮತ್ತೆ ಆಮೇಲೆ ನೀವು ಐದು ವರ್ಷ ಬಿಟ್ಬಿಡಿ, ಇಪ್ಪತ್ತೊಂದು ವರ್ಷಕ್ಕೆ ಅದು ಮೆಚುರಿಟಿ ಆಗುತ್ತೆ. ಆಗ ನೀವು ಕಟ್ಟಿರೋ ಏಳುವರೆ ಲಕ್ಷ ಹದಿನೈದು ಲಕ್ಷ ಹದಿನಾರು ಲಕ್ಷ ಆಗುತ್ತೆ. ಅಂದ್ರೆ ಆಲ್ಮೋಸ್ಟ್ ಡಬಲ್ ಆಗುತ್ತೆ. ಆ ಮಗು ಒಂದು ಎಜುಕೇಶನ್ಗೋ ಅಥವಾ ಮದುವೆಗೋ ಯಾವುದೋ ಒಂದು ಖರ್ಚಿಗೆ ಬರುತ್ತೆ. ಆ, ನಾವು ಒಂದೇ ಸತಿ ಅಷ್ಟೇ ಹಣ ಹೊಂದಿಸ್ಬೇಕಂದ್ರೆ ಆ ಟೈಮಲ್ಲಿ ಆಗೋದಿಲ್ಲ. ಈಗ ಚಿಕ್ಕ ಚಿಕ್ಕದಾಗಿ ಕಟ್ಕೊಂಡು ಹೋಗಿ, ಈಗ ಇಷ್ಟು ಜನ ಬಂದಿದಾರಲ್ಲ, ನಿಮ್ಮ ಮನೆ ಅಕ್ಕಪಕ್ಕದವ್ರಿಗೂ ಈ ಮಾಹಿತಿ ಒಂದು ತಿಳಿಸಿ. ಇಲ್ಲಿ ನೀವು ಬಂದಿರೋದಕ್ಕೂ ಅದು ಸಾರ್ಥಕ ಆಗುತ್ತೆ, ಮತ್ತೆ ನಿಮಗೂ ಅನುಕೂಲ ಆಗುತ್ತೆ, ನಮಗೂ ಬ್ಯಾಂಕ್ ಗೌರ್ಮೆಂಟ್ಗೂ ಒಂದು ಏನೋ ಒಂದು ಸಮಾಧಾನ ಸಿಗುತ್ತೆ. ಇಂಥ ಜನಗಳಿಗೆ ಒಂದು ಏನಂತ ಹೇಳ್ತಾರೆ, ಸೆಕ್ಯೂರಿಟಿ, ಸೋಷಿಯಲ್ ಸೆಕ್ಯೂರಿಟಿ ಏನ್ ಹೇಳ್ತಾರೆ, ಅದು ಸಿಕ್ಕಿದ್ದ ಸಮಾಧಾನ ನಮಗೂ ಆಗುತ್ತೆ. ಹ್ಮ್ ಹಾ, ಅದು ಸ್ವಲ್ಪ ಇದು ಮಾಡಿ, ಸ್ಪ್ರೆಡ್ ಮಾಡಿ ಬೆಟರ್.
ನಮ್ಮ ಕೆಲಸನ ಅದೇ ಸರ್.
ಸೊ ನನಗಿಷ್ಟು ಮಾತು ಆಡೋಕ್ಕೆ ಅವಕಾಶ.